ನೀವು ಯಾರು ಎಲ್ಲಿ ಊರು ಅಂತಾನೂ ನಂಗೆ ಗೊತ್ತಿಲ್ಲ ನಂಬರ್ ಸಿಕ್ಕಿದೆ ನಿಮ್ಮ ಮಗಂಗೆ ಫೋನ್ ಮಾಡಿದ್ರೆ ಅವ್ರು ಏನೋ ಅಷ್ಟು ಇದೆ ತಗೋತಾ ಇಲ್ಲ ಆಯ್ತು ಬರ್ತೀನಿ ಅನ್ನೋ ಒಂದು ಮಾತು ಕೂಡ ಆಡ್ತಿಲ್ಲ ತಾಯ್ತು ಬೇಡ ಯಾಕಂತ ಹೇಳಿದ್ರೆ ನಾವು ನಮ್ಮ ಪ್ರಯತ್ನ ನಾವು ಮಾಡ್ಬೇಕಲ್ಲಣ್ಣ ಆರಾಮಾಗಿ ಆರಾಮಾಗಿರಿ ನಾನು ನಿಮ್ಮ ಮಗ ನಂಬರ್ ನಂಬರಿಗೆ ಫೋನ್ ಮಾಡಿದ್ದೆ ಅವ್ರು ಏನೋ ಅಷ್ಟು ರೆಸ್ಪಾನ್ಸ್ ತಗೊಂಡಿಲ್ಲ ಹಸೇನಾ ನೀ ಹೇಳಿ ಚೆನ್ನರಾ ಹಾ ಕರೆ ಫಾರ್ ಮಾಡ್ಲಿಕ್ಕೆ ಹೋಗಬೇಡಿ ಹಾ ಮಾಡ್ಬೇಡಿ ಯಾರಿಗೂ ಮಾಡಬೇಡಿ ಆಯ್ತ ನೀವು ಏನು ಆತರ ತಲೆ ಕೆಡಿಸ್ಕೊಬೇಡಿ ಎಲ್ಲ ವಾಸಿ ಆಗುತ್ತೆ ಧೈರ್ಯವಾಗಿಿರಿ ಆಯ್ತಾ ನಾವು ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತೀವಿ ನೀವು ವರಿ ಮಾಡಬೇಡಿ ನಾನು ನನ್ನ ಮನಸ್ಸು ಪೂರ್ಣವಾಗಿ ಯಾವಾಗ್ಲೂ ಒಬ್ರಿಗೆ ಒಳ್ಳೇದನ್ನೇ ಬಯಸುತ್ತೆ ಐ ಮೀನ್ ಆ ಅಡ್ಮಿಷನ್ ಆಯ್ತಾ ಮ Venkateshanna ಅಡ್ಮಿಷನ್ ಆಯ್ತಾ ಹೆಂಗಿದೆ ಇದೆ ಕಂಡೀಷನ್ ಅವರದು

ಅಲ್ಲ ಇವಾಗ ಏನು ಏನು ಗೊತ್ತಾ ಇವಾಗ ಅಲ್ಲಿ ಬಿಜಿಎಸ್ ಅಲ್ಲಿ ಪರವಾಗಿಲ್ವಾ ನೋಡಿದ್ರೆ ಸರಿ ಆಗ್ಲಿಲ್ವಾ ಹಾ ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸಣ ನೀವೇನು ಟೆನ್ಶನ್ ತಗೋಬೇಡಿ ಆರಾಮಾಗಿ ಆರಾಮಾಗಿ ಇರಿ ನಾನು ನಿಮ್ಮ ಮಗವ್ರ ಗೆ ಫೋನ್ ಮಾಡಿದ್ದೆ ಅವರು ಏನೋ ಅಷ್ಟು ರೆಸ್ಪಾನ್ಸ್ ತಗೊಂಡಿಲ್ಲ ಹಸೇ ನಾನು ಏಳಚನ ಅಡಾ ಅವರು ಫಾರ್ಮರ್ ಮಾಡ್ಲಿಕ್ಕೆ ಹೋಗ್ಬೇಡಿ ಮಗಳಿಗೂ ಮಾಡಬೇಡಿ আর ಯಾರಿಗೂ ಮಾಡಬೇಡಿ ಮಾಡಿಲ್ಲ ಅಂದ್ರೆ ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಹೆಂಗಣ್ಣ ನಾವು ನಾವು ಈಗ ನಮ್ಮ ಆಶ್ರಮ ಆಶ್ರಮಕ್ಕೆ ಬಂದ ಎಷ್ಟು ವರ್ಷ ಆಯ್ತು ತಾವು ಎರಡೂವರೆ ವರ್ಷ ಎರಡೂವರೆ ವರ್ಷ 2 ವರ್ಷ ಬೇಕಾ ಅವರು ಮಕ್ಕಳು ಬಂದು ನೋಡೋದಕ್ಕೆ ನಿಮ್ಗೆ ಅಲ್ಲಾ ಏರಿತರು ನೀವೇ ನೀವೇ ತಾಯಿ ನನಗೆ ನಾಳೆ ಸತ್ತ್ರೆ ಸಹಾಯ ಮತ್ತೆ ಬೇಡ ಯಾಕಂತ ಹೇಳಿದ್ರೆ ನಾವು ನಮ್ಮ ಪ್ರಯತ್ನ ನಾವು ಅಣ್ಣ ಈಗ ನೋಡಿ ಹ್ಞೂ ಈಗ ಬಿ ಜಿ ಎಸ್ ಅಲ್ಲಿ ಅಡ್ಮಿಂಟ್ ಮಾಡಿದ್ದೆ ಈಗ ಆಗಲ್ಲ ಅಂದ್ರು ಈಗ ಅಲ್ಲಿ ಕಳ್ಸಿಕೊಟ್ಟಿದೀನಿ ಅಲ್ಲೂ ಅಡ್ಮಿಷನ್ ಆಗಿದೆ ಅಲ್ಲೂ ಮೆಡಿಸಿನ್ಸ್ ಎಲ್ಲ ಏನ್ ಬೇಕು ಎಲ್ಲ ನಾನು ನೋಡ್ತಾ ಇದೀನಿ ಅಲ್ವಾ ಏನು ತಲೆ ಕೆಡ್ಸ್ಕೊಬೇಡಿ ಹಾಂ ಅಲ್ಲ ಅಕಸ್ಮಾತ್ ಯಾರ್ದಾರ ಬೇರೆಯವ್ರದ್ದು ನಂಬರ್ ಇದ್ರೆ ಕೊಡಿ ಅವ್ರಿಗಾರು ಫೋನ್ ಮಾಡಿ ತಿಳಿಸ್ತೀನಿ ಹಂಗಲ್ಲಣ್ಣ ನೀವ್ ಹಂಗಂದ್ರೆ ನಾಳೆ ಏನಾದ್ರು ತೊಂದ್ರೆ ಆದಾಗ ಕಷ್ಟ ಆಗತ್ತಲ್ವಣ್ಣ ಏನು ಆಗದ್ ಬೇಡ ಚೆನ್ನಾಗಿರ್ಬೇಕು ನೀವು ಬಟ್ ನಮ್ಗೂ ಜವಾಬ್ದಾರಿ ಇರ್ತದಲ್ಲ ನೀವು ಯಾರು ಎಲ್ಲಿ ಯಾವ ಊರು ಅಂತಾನೂ ನಂಗೆ ಗೊತ್ತಿಲ್ಲ ನಂಬರ್ ಸಿಕ್ಕಿದೆ ನಿಮ್ಮ ಫೋನ್ ಮಾಡಿದ್ರೆ ಆ ಅವರು ಏನೋ ಅಷ್ಟು ಇದೇ ತಗೋತಾ ಇಲ್ಲ ಆಯ್ತು ಬರ್ತೀನಿ ಅನ್ನೋ ಒಂದು ಮಾತು ಕೂಡ ಆಡ್ತಿಲ್ಲ ತಲೆ ಕೆಡ್ಸ್ಕೋಬೇಡಿ ಎಲ್ಲ ವಾಸಿ ಆಗತ್ತೆ ಧೈರ್ಯವಾಗಿರಿ ಆಯ್ತಾ ಇದೇ ಟ್ರೀಟ್ಮೆಂಟ್ ಮಾಡಿಸ್ತೀವಿ ನೀವೇನು ವರಿ ಮಾಡ್ಬೇಡಿ ನಿಮ್ಮ ಏನಂದ್ರೆ ನಿಮ್ಮ ಮಕ್ಳು ಇಲ್ಲ ಅಂದ್ರೆ ನಾವು ನಿಮ್ಮ ಮಕ್ಳ ತರನೇ ಅಲ್ವಾ ಆಯ್ತು ಧೈರ್ಯವಾಗಿರಿ ವೆಂಕಟೇಶ್ ಏನ್ ಬೇಕಲ್ಲ ನೋಡ್ಕೊಳ್ತಾರೆ ಮೆಡಿಸಿನ್ಸ್ ಎಲ್ಲ ನೋಡ್ಕೊಂತಾರೆ ನಾಳೆ ನಾನು ಕೂಡ ಬರ್ತೀನಿ ಹಾಸ್ಪಿಟಲ್ಗೆ ಆಯ್ತು ಆಯ್ತು ಮನೋಹರ ಒಳ್ಳೇದಾಗ್ಲಿ ಆರಾಮ್ ರೆಸ್ಟ್ ಮಾಡಿ ಏನು ಟೆನ್ಶನ್ ತಗೊಬೇಡಿ ಯಾಕೆ ಕೇಳದೆ ಅಂದ್ರೆ ನನ್ನ ಕರ್ತವ್ಯ ಇದು ನಾಳೆ ಏನೋ ಆರೋಗ್ಯ ಆದಾಗ ನನಗೆ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಈಗ ಮಕ್ಕಳಂತೂ ಸ್ಪಂದಿಸ್ತಿಲ್ಲ ಹಾಗಾಗಿ ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರೋ ಸಂಬಂಧಿಕರಿಗೆ ಒಂದ್ ಒಂದು ಮಾತು ತಿಳಿಸಬೇಕಲ್ಲ ನಾನು ಏನೋ ಒಂದು ಹೇಳ್ತಿರೋದು ಮುಂದೋಚನೆ ನಂದಷ್ಟೇ ನೀವು ಚೆನ್ನಾಗಿರಿ ಹ್ಮ್ ಸರಿ ಆಯ್ತು ಆಯ್ತಾಯ್ತು ರೆಸ್ಟ್ ಮಾಡಿ ಏನಾಗಲ್ಲ ಹಾ ಕೊಡಿ ಕೊಡಿ ಅಣ್ಣ ಆಯ್ತಣಿ ಆಯ್ತಣ ಪೂಜೆ ಮುಗಿಸ್ಬಿಟ್ಟು ಬರ್ತೀನಿ ನೋಡೋಣ ಅವ್ರ ಮಗನಿಗೆ ಫೋನ್ ಮಾಡಿದ್ರೆ ಅವ್ರೇನು ರೆಸ್ಪಾನ್ಸ್ ಆಗಂತ ಇಲ್ಲ ಅವ್ರು ಯಾರ ಮಗಳ ಅವ್ರು ಅವತ್ತಿಂದನು ಏನು ಸರಿಯಾಗಿ ಅಡ್ರೆಸ್ ಹೇಳ್ತಾ ಇಲ್ಲ ನೋಡಿ ಹಂಗೆ ಸಮಾಧಾನ ಸಮಾಧಾನವಾಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಫ್ಯಾಮಿಲಿ ಅವ್ರದ್ದು ಯಾರ್ದಾರ ನಂಬರ್ ಇದ್ರೆ ಈಸ್ಕೊಳ್ಳಿ ಹಾ ಇಲ್ಲ ಆಚೀಸಲ್ಲಿ ಫೋನ್ ಹಚ್ಚಿದ್ರಣ್ಣ ನಿಮ್ ಹತ್ರ ಇರ್ಬೋದು ಕ ಫೋನ್ ಅಲ್ಲೇ ಐತೆ ಫೋನ್ ಅಲ್ಲಿ ಫೋನ್ ಅಲ್ಲಿ ನೋಡ್ತೀನಿ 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 ಇವಾಗ ನೋಡ್ತೀನಿ ನಿನ್ನ ನಾನ್ ನೋಡೀನಿ ಒಂದ್ ಸಲ ನೀವ್ ಈ ಒಂದ್ ವರ್ಷ ಇಲ್ಲ ಮಾಡಿದ್ದೆ ಅವ್ರ ಮಗನ್ ನಂಬರ್ ಇದೆ ಅವ್ರು ಬರಲಿಲ್ಲ ಬರಲ್ಲ ಬರಲ್ಲ ಅವ್ರು ಬರಲ್ಲ ಹೌದ್ರಿ ಮಗನ್ ನಂಬರ್ ನನ್ ಹತ್ರ ಇದೆ ನಿಮ್ ಕಂಡೀಷನ್ ಸೀರಿಯಸ್ ಇದೆ ಅಂದ್ರನೆ ಬರಲ್ಲ ಅಂದ್ರೆ ಅವರು ಹೌದ್ರಿ ಅವತ್ತ ಒಂದ್ ಸಲ ಅಡ್ಮಿಟ್ ಮಾಡಿದಿನಣ್ಣ ಹೌದು ಅಡ್ಮಿಟ್ ಮಾಡ್ದಾಗ್ಲೂ ಹೇಳಿದ್ದೆ ಈಗ್ಲೂ ಫೋನ್ ಮಾಡಿ ಹೇಳಿದಿನಿ ಹೌದು ಅಣ್ಣ ಬರಲ್ಲ ಬರೋಣ ಸರಿ ನೋಡೋಣ ನೋಡೋಣ ಹಾ